ಫಸ್ಟ್ ಆಫ್ ಆಲ್ ನಾವು ಈ ಬಂಗಾರಪೇಟೆ ತಾಲೂಕಿನ ಶಾಸಕರಿಗೆ, ಯಾಕಂದ್ರೆ ಅವರು Karnataka Urban Infrastructure Development Finance ಕಾರ್ಪೊರೇಷನ್ಗೆ ಅಧ್ಯಕ್ಷರಾಗಿದ್ದಾರೆ. ಯಾಕಂದ್ರೆ ಈ ಇದರಲ್ಲಿ ಅವರು ಸುಮಾರು ಕೆಲಸಗಳು ನಗರಗಳಿಗೆ ಮತ್ತು ಗ್ರಾಮೀಣ ಭಾಗಗಳಿಗೆ, ಎಂಟೈರ್ ಕರ್ನಾಟಕ ಸ್ಟೇಟ್ಗೆ ಒಂದು ಒಳ್ಳೆಯ ಪ್ರಾಜೆಕ್ಟ್ ಅನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅವರ ಅವಧಿಯಲ್ಲಿ ನಮ್ಮ ಶಾಸಕರು ಫಾರ್ ಎಕ್ಸಾಂಪಲ್ ತಗೊಂಡ್ರೆ ನಮ್ಮ ಬಂಗಾರಪೇಟೆ ತಾಲೂಕು ಎಷ್ಟು ನೀಟಾಗಿ ಮಾಡಿದ್ದಾರೆ ಅನ್ನೋದು ಈ ಮಾಧ್ಯಮದವರಿಗೆಲ್ಲ ಗೊತ್ತಿರೋ ವಿಷಯನೇ. ಈಗ ಬಂದಿರೋರ ಅಧ್ಯಕ್ಷ ಸ್ಥಾನೆಯಲ್ಲಿ KUIDFCಯಲ್ಲಿ ಅವರು ಇನ್ನ ಡೆವಲಪ್ ಮಾಡೋಕ್ಕೆ ಸುಮಾರು ಅನುದಾನ ಕೊಡೋಕ್ಕೆ ತಯಾರಾಗಿದ್ದಾರೆ. ಅದು ನಮ್ಮ DKಹಳ್ಳಿ ಪಂಚಾಯತ್ಗೆ, ಎಸ್ಪೆಷಲಿ DKಹಳ್ಳಿ ಪಂಚಾಯತ್ಗೆ ಜಾಸ್ತಿನೇ ಮಾಡ್ತಾ ಇದ್ದಾರೆ. ಈ ರೋಡ್ PWD road ರಸ್ತೆ ಅವರ ಅನುದಾನದಲ್ಲಿ ಆಗಿರೋದು. ಅದೇ ತರ ಯಾವ ಕಾಮಗಾರಿ ಬಂಗಾರಪೇಟೆ ವಿಕೋಟ ಏನ್ ಕಾಮಗಾರಿ ಇತ್ತೋ ಅವ್ರ ಅವಧಿಯಲ್ಲಿ ಆಗಿರೋದು, ಆ ಕಾಮಗಾರಿ ಮುಗಿದೋಗಿದೆ. ಪ್ಲಸ್ ಈ ಟೈಲ್ಸ್ ಆಗ್ತಾ ಇರೋದು ಏನಕ್ಕಂದ್ರೆ ಏರಿಯಾದಲ್ಲಿ 4 ಸರ್ಕಲ್ ಆದ್ಮೇಲೆ 4 ಕಡೆ ಸ್ವಚ್ಛವಾಗಿರ್ಲಿ, ನೀಟಾಗಿರ್ಬೇಕಂತ ಇದು ಸ್ಪೆಷಲ್ ಗ್ರಾಂಟ್ ಅಲ್ಲಿ ಮಾಡಿರೋದು. PWD road already ಮುಗಿದೋಗಿದೆ, ಇದು ಸ್ಪೆಷಲ್ ಗ್ರಾಂಟ್ ಅಲ್ಲಿ ಅವ್ರು ಮಾಡಿದ್ದಾರೆ. ಅವ್ರು ಇವಾಗ ಈ KUDIC chairman ಆಗಿರೋದ್ರಿಂದ ಅವರಿಗೆ ನಮ್ಮ DKಹಳ್ಳಿ ಪರವಾಗಿ, ನನ್ನ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಸಿದ್ದರಾಮಯ್ಯನವರಿಗೆ, ಅವ್ರಿಗೂ ಆ ನಮ್ಮ ಶಾಸಕರಿಗೆ ಅವರು ಸಪೋರ್ಟ್ ಮಾಡೋದ್ರಿಂದ ಅವ್ರಿಗೂ ನನ್ನ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಅವರ ಉಪಮಂತ್ರಿ DK Shivakumar ಅವರಿಗೆ, ನಮ್ಮ ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಮನೆ SN Narayana ಸ್ವಾಮಿ ಅವರಿಗೆ Karnataka Urban Industrial Infrastructure Corporation chairman ಆಗಿ ನಿನ್ನೆ ಮಧ್ಯಾಹ್ನ ಇಂದಿರಾನಗರ ಆಫೀಸಲ್ಲಿ ಅವ್ರು ಚಾರ್ಜ್ ತಗೊಂಡಿದ್ದಾರೆ. ನಮ್ಮ ಬಂಗಾರಪೇಟೆ ಕ್ಷೇತ್ರದ ಶಾಸಕರನ್ನ ನೆಚ್ಚಿ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲ ಅವ್ರನ್ನ ಗುರುತಿಸಿ ಆ ಚೇರ್ಮನ್ ಪೋಸ್ಟ್ ಕೊಟ್ಟಿರೋದಕ್ಕೆ ಬಂಗಾರಪೇಟೆ ಕ್ಷೇತ್ರದಲ್ಲಿ ಇರುವ, ಎಸ್ಪೆಷಲಿ DKಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವ ನಾವೆಲ್ಲ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮ್ಮ ಶಾಸಕರು ಬಂಗಾರಪೇಟೆನ ಒಂದು ಮಾದರಿ ಕ್ಷೇತ್ರವಾಗಿ ಮಾಡಿದ್ದಾರೆ. ಈಗ ರಾಜ್ಯದಲ್ಲಿ ಇರುವ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಒಂದು ಮಾದರಿಯಾಗಿ ಮಾಡ್ತಾರೆ ಅನ್ನುವ ನಂಬಿಕೆ ನಮ್ಗೆ ಇದೆ.
ನಮಸ್ಕಾರ. ನಾವು ಘಟ್ಕಂದೆ ಪಂಚಾಯತಿ ಅಧ್ಯಕ್ಷರು, ನಮ್ಮ ಹೆಸರು ಸವಿತಾ ಪ್ರಸನ್ನ ಅಂತ. ನಮ್ಮ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಅವರಿಗೆ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಅಧ್ಯಕ್ಷರು ಅಧ್ಯಕ್ಷರಾಗಿದ್ದಾರೆ. ಅವರು ಕೊಟ್ಟಿರುವ CM Siddaramaiah ಅವರು ಮತ್ತು DK Shivakumar ಅವರಿಗೆ ಧನ್ಯವಾದಗಳು. ಅದೇ ನಮ್ಮ ಬಂಗಾರಪೇಟೆ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿ ಅವರಿಗೆ ಅಭಿನಂದನೆಗಳು. ನಮ್ಮ ಬಂಗಾರಪೇಟೆ ಶಾಸಕರು ತುಂಬ ಒಳ್ಳೆ ಕೆಲಸ ಎಲ್ಲ ಮಾಡಿದ್ದಾರೆ. ಎಲ್ಲ ಪಂಚಾಯತ್ಗೆ ಏನೇ ಒಂದು ಸೌಕರ್ಯ ಇರಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ರಸ್ತೆ, CC ಎಲ್ಲ ಮಾಡಿಕೊಟ್ಟಿದ್ದಾರೆ.
ನೀರು
ಅವ್ರಿಗೆ ಇನ್ನೂ ಒಳ್ಳೆ ಸ್ಥಾನ ಕೊಟ್ಟಿದ್ರು ನಮಗೆ ಖುಷಿ ಆಗ್ತಾಯಿತ್ತು. ಇವಾಗ ಕೊಟ್ಟಿರೋದು ನಮಗೆ ಖುಷಿ ಆಗಿದೆ. ಅವ್ರಿಗೆ ನೆಕ್ಸ್ಟ್ ಟೈಮ್ ಮಂತ್ರಿ ಅದು ಸಹ ಇದು ಬರಬೇಕಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಕೊಡಬೇಕು.
ನಮಸ್ಕಾರ.
ಸೂಪರ್. ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ನಮ್ಮ ಶಾಸಕರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಕೊಟ್ಟಿರೋದಕ್ಕೆ ತುಂಬ ಸಂತೋಷ ಆಗಿದೆ. ಅವ್ರು ಇನ್ನೂ ಉತ್ತಮ ಕೆಲಸಗಳು ಮಾಡ್ತಾರೆ. ನಮ್ಮೂರಲ್ಲೆಲ್ಲ ನೀರಿನ ವ್ಯವಸ್ಥೆ ಆಗಲಿ, ಫಿಲ್ಟ್ರ್ ಆಗಲಿ, ಇವಾಗ ರಸ್ತೆನೂ ಮಾಡಿಕೊಟ್ಟಿದ್ದಾರೆ, ಇನ್ನೂ ಮಾಡ್ತಾರೆ. ಇಲ್ಲಿ ಪಂಚಾಯತಿ ಐಮಾಸ್ ಲೈಟ್ಗಳು ಎಲ್ಲ ರೀತಿ ಸಹಕಾರ ಕೊಟ್ಟು ನಮಗೆ ಯಾವುದೇ ರೀತಿ ತೊಂದರೆ ಆಗ್ದಿರ ನಮ್ಮ ಪಂಚಾಯತಿಯನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡೋಕ್ಕೆ ಅವ್ರು ಸಹಕಾರ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ.
ಪಂಚಾಯತ್.
ಅವ್ರಿಗೆ ಇದು ಇಷ್ಟು ಹೇಳೋಕ್ಕೆ ಅವಕಾಶ ಕೊಟ್ಟಿದ್ದಾರೆ, ನಿಮಗೆ ಧನ್ಯವಾದಗಳು ಸರ್.
ನಮ್ಮ ಹೆಸರು ಅಂಜಲಿ ಅಂತ. ನಮ್ಮದು ಪೆದ್ದಪಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ನಾವು. ನಮ್ಮ ಸಾಹೇಬ್ರಿಗೆ, MLA ಸಾಹೇಬ್ರಿಗೆ ಪೋಸ್ಟಿಂಗ್ ಬಂದಿರೋದಕ್ಕೋಸ್ಕರ ನಮ್ಮೆಲ್ಲರಿಂದ ನಮಗೆಲ್ಲರಿಗೂ ಖುಷಿಯಾಗಿದೆ. ಅವ್ರಿಗೆ ನಮ್ಮಿಂದ ಧನ್ಯವಾದಗಳು. ನಮ್ಮ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ಅವರಿಂದ ಧನ್ಯವಾದಗಳು. SN Narayanaswamy ಸರ್ಗೆ, ಶಾಸಕರಿಗೆ ಅಭಿನಂದನೆಗಳು.
ಶಾಸಕ.
ಚೇರ್ಮನ್ ಪೋಸ್ಟಿಂಗ್ கொடுத்ததால நாளை எல்லாருக்கும் குஷியாக இருக்கிறேன், நல்லா இருக்கிறேன். ಅವರು ಸಾಹೇಬರು எல்லாம் நல்ல வேலை செய்கிறார். நம்ம பஞ்சாயத்துக்கு அந்த போஸ்டிங் வந்ததுனால இன்னும் ஜாஸ்தி வேலை செய்வார். நன்றி.
ಸ್ವಚ್ಛತೆ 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 ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ. ಸ್ವಚ್ಛತೆ ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ.
ಈಗಿಲ್ಲ, ಪೋಲ್ನ ಶಿಫ್ಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಇದು ಹತ್ರ ಇರೋದ್ರಿಂದ ಈ ಕೆಲಸಕ್ಕೆ ತಡ ಆಗುತ್ತೆ. ಮತ್ತೆ ಅದು ಪೋಲ್ ಆ ಕಡೆ ಶಿಫ್ಟ್ ಮಾಡಕ್ಕೆ KB ಅವ್ರು ಬಂದಿದ್ದಾರೆ, ಅವ್ರು ಇವಾಗ ಶಿಫ್ಟ್ ಮಾಡ್ತಾರೆ. ನೀಟಾಗಿರ್ಲಿ ಅಂತ ಮಾಡ್ತಾ ಇದ್ದಾರೆ.
ಅಧ್ಯಕ್ಷ, ಎಲ್ಲಿಂದ ಎಲ್ಲಿವರೆಗೂ ಅಧ್ಯಕ್ಷ ಇದು ಏನ್ ಕಾಮಗಾರಿ ಇದು?
20 ಮೀಟರ್ಸ್ ಏನಂದ್ರೆ ಪಾರ್ಕಿಂಗ್ ಸರ್ಕಲ್ ಅಲ್ಲಿ ಪಾರ್ಕಿಂಗ್ಗೋಸ್ಕರ ಇದು ನಾಲ್ಕು ಸರ್ಕಲ್ ಅಲ್ಲಿ ನಾಲ್ಕು ಕಡೆಗೆ ಪಾರ್ಕಿಂಗ್ ಸೈಟ್ಸ್ ಆಗ್ತಾ ಇದ್ದಾರೆ. ಅದು PWD ಮಾಡ್ತಾರೆ.
ಇದು PWD work ನಡೀತಾ ಇರೋದು. ಈಗ ಇಲ್ಲಿರುವಂತಹ ಅಂಗಡಿಗಳನ್ನೆಲ್ಲ ತೆರವುಗೊಳಿಸಿದ್ರ, ಬಟ್ ಅವ್ರಿಗೆ ಪರ್ಯಾಯ ಇದನ್ನ ಏನ್ ಮಾಡಿದೀರಾ?
ಪರಿಹಾರ ಅನ್ನೋದು ಎನ್ಕ್ರೋಚ್ಮೆಂಟ್ ಎಲ್ಲ ಪರಿಹಾರ ಕೊಡೋದು ಬರೋದಿಲ್ಲ.
ಅಲ್ಲಲ್ಲ, ಪರ್ಯಾಯವಾಗಿ ಎಲ್ಲಿ ಸ್ಥಳ ಸೂಚಿ
ಅದನ್ನ ತೀರ್ಮಾನ ಮಾಡೋಣ. ಮೀಟಿಂಗ್ ಅಲ್ಲಿ ಇಟ್ಟು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಜಾಗ ಒಂದು ಹುಡುಕಿಸಿ ಮಾಡಬೇಕು. ಸರ್ಕಲ್ ಅಲ್ಲಿ ಎಲ್ಲರೂ ಸುಮಾರು ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸ್ಕೂಲ್ ಕಾಲೇಜ್ ಮಕ್ಕಳು ಹೋಗೋರು ಬರೋರಿಗೆ ತೊಂದರೆಗಳಾಗ್ತಾ ಇದೆ. ಅದರಿಂದ ಈ ಸರ್ಕಲ್ ಅಲ್ಲಿ ಅಂಗಡಿಗಳು ಯಾವ್ದು ಇರಬಾರ್ದು, ಅವ್ರಿಗೆ ಬೇರೆ ವ್ಯವಸ್ಥೆ ಮಾಡೋಣ ಅಂತ ತೀರ್ಮಾನ ಮಾಡಿ
ಈ ಮುಂದೆಗಡೆ ಎಲ್ಲ ಬಂದಿರೋ ಶೀಟ್ಗಳೆಲ್ಲ ಬಂದಿರೋದ್ರ ಬಗ್ಗೆ
ಅದನ್ನ ತೆಗಿಸ್ತೀವಿ. ಅದು ತೆಗಿಸ್ತೀವಿ. 3 ಅಡಿ ಬಿಟ್ಟು ಯಾರು ಎಕ್ಸ್ಟ್ರಾ ಶೀಟ್ ಹಾಕಂಗಿಲ್ಲ. ಅಂಗಡಿಯಿಂದ 3 ಅಡಿ ಶೀಟ್ ಅವ್ರದ್ದು ಏನಿದೆ ಸಜಾ ಲೆವೆಲ್, ಆ ಲೆವೆಲ್ ಶೀಟ್ ಹಾಕೋಬೇಕು ಹೊರತು ಬೇರೆ ರೋಡ್ ಬರಂಗಿಲ್ಲ.
ಇವಾಗ ಸಾಮಾನ್ಯ ಸಭೆಯಲ್ಲಿ ಆದೇಶ ಮಾಡ್ತೀವಿ ಅಂತ ಹೇಳಿದ್ರು.
ಅದೇ ಇವಾಗ ಮೀಟಿಂಗ್ ಇದೆ, ಪಂಚಾಯತ್ ಮೀಟಿಂಗ್ 8ನೇ ತಾರೀಕು ಇಟ್ಕೊಂಡಿದ್ವಿ. ಅದರಲ್ಲಿ ಸಭೆಯಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತೀವಿ, ಈ ಎನ್ಕ್ರೋಚ್ಮೆಂಟ್ ಇರೋದ ತೆರವುಗೊಳಿಸ್ಬೇಕಂತ. ಆ ಏರಿಯಾ ಮೆಂಬರ್ಗಳಿಗೆ ಅವ್ರವ್ರಿಗೆ ಒಪ್ಸಿ ಅವ್ರನ್ನ ಮಾಡಕ್ಕೆ ವ್ಯವಸ್ಥೆ ಮಾಡ್ತೀವಿ, ಪಂಚಾಯತ್ ಮುಖಾಂತರನೇ ಮಾಡ್ತೀವಿ. ಮೀಟರ್ಸ್ ಸರೌಂಡಿಂಗ್ ಸರ್ಕಲ್ 20 ಮೀಟರ್ 20 ಮೀಟರ್.
ಈಗ ಇದು ಆಟೋ ಸ್ಟ್ಯಾಂಡ್ ಕೂಡ ನೀವು ಅಂದವಾಗಿ ಒಂದು ಇದು ಮಾಡ್ತಾ ಇದ್ದೀರಾ, ಅದ್ರ ಉದ್ದೇಶ ಏನು?
ಅದೇ ಏನಂದ್ರೆ ನಮ್ಮ ಸರ್ಕಲ್ ಅಲ್ಲಿ ನೀಟಾಗಿರ್ಲಿ. ಯಾಕಂದ್ರೆ ನೋಡಿ, ಈಗ ಮುಂಚೆ ಹೆಂಗಿತ್ತು ಸರ್ಕಲ್, ಇವಾಗ ನೀವೇ ನೋಡ್ತಾ ಇದ್ದೀರಾ ಯಾವ ತರ ಬಂದಿದೆ ಅಂತ. ಇನ್ನ ರೋಡ್ ಎಕ್ಸ್ಟೆಂಡ್ ಆಗಿ ಪ್ರಾವಿಷನ್, ಯಾಕಂದ್ರೆ ಎಕ್ಸ್ಪ್ರೆಸ್ ಕಾರಿಡಾರ್ ಬಂದ ಮೇಲೆ ಇನ್ನ ರೋಡ್ ವೈಡ್ನಿಂಗ್ ಆಗುತ್ತೆ. ಇದು ಹಂಗೆ ಇರಲ್ಲ, ಇನ್ನ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ. ನಾವಿರೋ ಜಾಗದಲ್ಲಿ ನೀಟಾಗಿ ಇಟ್ಕೊಳ್ಳೋಣ.
ಲಯನ್ ಡಾಕ್ಟರ್ ಜೆ ಸುರೇಶ್ ಅವರು ಅಧ್ಯಕ್ಷರ ಮೇಲೆ ಹಲವಾರು ಚೇಂಜಸ್ ಬರ್ತಾ ಇದೆ ಇಲ್ಲಿ. ಈಗ ನೋಡಿ, ಎಕ್ಸಾಂಪಲ್ ಈ ಸರ್ಕಲ್ ಬಂದು ಮುಂಚೆ ವಾರಕ್ಕೆ ಒಂದು ಆಕ್ಸಿಡೆಂಟ್, ಈವ್ನಿಂಗ್ ಟೈಮಲ್ಲಿ ಟ್ರಾಫಿಕ್ ಜಾಮ್ಸ್ ಇದೆಲ್ಲ ಆಗ್ತಾ ಇತ್ತು.
ಅಣ್ಣ ಬಾಣ ಬಾಣ.
ಸೊ ಅವ್ರ ನೇತೃತ್ವದಲ್ಲಿ PWD ಮುಖಾಂತರ ಶಾಸಕರ ಸಹಕಾರದಲ್ಲಿ ಈ ಸರ್ಕಲ್ ನ ಮಾಡ್ತಾ ಇದ್ದಾರೆ. ಮೊನ್ನೆ ಟ್ರಾಫಿಕ್ ನ ಇದು ಮಾಡ್ಬೇಕಂತ ಎರಡು ಕಡೆ ಇರುವ ಅಂಗಡಿಗಳನ್ನ ಅನ್ನೆಸರಿ ಎನ್ಕ್ರೋಚ್ಮೆಂಟ್ ಇರುವ ಶೀಟ್ಸ್ ಅದನ್ನೆಲ್ಲ ತೆಗೆದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕೂಡ ಜನರು ಡಾಕ್ಟರ್ ಅಂಬೇಡ್ಕರ್ ಸೋಷಿಯಲ್ ಪ್ರೋಗ್ರೆಸಿವ್ ವತಿಯಿಂದ ಕೂಡ ಅವ್ರಿಗೆ ಅಪ್ಲಿಕೇಶನ್ ಮನವಿ ಕೊಟ್ಟಿದ್ದೀವಿ. ಅವ್ರು ಒಪ್ಪಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸಾರ್ವಜನಿಕರ ಪರವಾಗಿ ನಾವೆಲ್ಲ 35 ವರ್ಷದಿಂದ ಇಲ್ಲಿ ಬಾಳ್ತಾ ಇದ್ದೀವಿ. ನಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ನಾವು ಹೇಳ್ಕೊಳ್ತೀವಿ.
ಏನು ಒಳ್ಳೆ ಕೆಲಸ ಆಗೋದ್ರಲ್ಲಿ ಒಳ್ಳೇದಾಗ್ತಾ ಇದೆ ಅಂತ ಅಂದ್ಕೊಳ್ತೀವಿ.
ಅಲ್ಲ
ಇದೆ ಕ್ಲಿಯರ್ ಮಾಡ್ತಾರೆ.
ಅಲ್ಲ, ಮೊದಲು ಇಲ್ಲಿ ಜನಸಂದಣಿ ಜಾಸ್ತಿ ಇತ್ತು, ಆಕ್ಸಿಡೆಂಟ್ಸ್ ಆಗ್ತಾ ಇತ್ತು ಅಂತೇಳಿ ಒಂದು ದೂರು ಕೂಡ ಇತ್ತು. ಆ ಹಿನ್ನೆಲೆಯಲ್ಲಿ ಅವರು ಈ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವು ಒಬ್ಬ ಸದಸ್ಯರಾಗಿ, ಆ ಸದಸ್ಯರಾಗಿ ಅವ್ರಿಗೆ ಯಾವ ರೀತಿ ಸಹಕಾರ ಕೊಡ್ತೀರಂತ ಈ ತರ ಒಂದು ಒಳ್ಳೆ ಕೆಲಸಕ್ಕೆ?
ಒಳ್ಳೆ ಕೆಲಸ ಮಾಡೋರ್ಗೆ ನಾವು ಯಾವತ್ತೂ ಸಹಕಾರ ಕೊಡ್ತೀವಿ. ಅದರಲ್ಲಿ ಈಗ ವಿಸ್ತೀರ್ಣ ಆಗಿದ್ದರಿಂದ ಈ ಆಕ್ಸಿಡೆಂಟ್ಸ್ ಅದು ಇದು ಕಡಿಮೆ ಆಗುತ್ತೆ. ಈಗ ಬರೋರಿಗೆ ಈ ಕಡೆಯಿಂದ ಬಂದರೆ ಕಾಣ್ತಾ ಇಲ್ಲ ಮೊದಲು. ಇವಾಗ ಇಲ್ಲಿಂದ ಬರೋನ್ಗೂ ಆ ರೋಡ್ ಕಾಣ್ತದೆ, ಆ ಕಡೆಯಿಂದ ಬರೋರ್ಗೂ ಕಾಣ್ತಾ ಇದೆ. ಅದರಿಂದ ಈ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ.
ಅಭಿಪ್ರಾಯ ಇಲ್ಲಿ ಮುಂಚೆ ಎಲ್ಲ ಈ ತರ ತುಂಬಾ ಪ್ರಾಬ್ಲಮ್ ಇತ್ತು. ಈಗ ಈ ಅಂಗಡಿಗಳೆಲ್ಲ ತೆಗೆದು ಈ ಪೋಲು ತೆಗಿತಾ ಇದ್ದಾರೆ. ಈಗ ಈ ಪೋಲು ತೆಗೆದ್ರೆ ಆ ಕಡೆಯಿಂದ ಬರೋರು, ಈ ಕಡೆಯಿಂದ ಬರೋರು, ಈ ಕಡೆಯಿಂದ ಹೋಗೋರು ಆ ಕಡೆಯಿಂದ ಬರೋರು ಕಾಣ್ತಾರೆ, ಆ ಕಡೆಯಿಂದ ಬರೋರು ಈ ಕಡೆಯಿಂದ ಕಾಣ್ತಾರೆ. ಅನುಕೂಲ ಚೆನ್ನಾಗಿದೆ. ಅಲ್ಲಿ ತುಂಬಾ ಕೆಸರಿತ್ತು, ಆಟೋ ಕಡೆ ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕೂ ತೊಂದರೆ ಆಗ್ತಾ ಇತ್ತು. ಅಲ್ಲೆಲ್ಲ ಕೂಡ ಸರಿ ಮಾಡೋದ್ರಿಂದ ಎಲ್ಲ ಮಾನ್ಯ ಚೆನ್ನಾಗಿದೆ.
ಬರುವಾಗ ನಾವು ಒಂದು ಘಟ್ಟ ಮಾಡಿದೀವಿ. ಈ ಘಟಕ ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ, ಎಕ್ಸ್ಪ್ರೆಸ್ ಕಾರಿಡಾರ್ ರೋಡ್ ಬರೋದ್ರಿಂದ ಅವರು ನಮ್ಮ ನಮ್ಮ ಜಾಗ ಹೋಗೋ ಜಾಗನ ಕ್ಲೋಸ್ ಮಾಡೋರು. ಅದನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಇವಾಗ ಸದ್ಯಕ್ಕೆ ಅವ್ರ ಕೆಲಸ ಮುಗಿಯೋವರೆಗೂ ಅವರು ಕ್ಲೋಸ್ ಮಾಡಿದೀವಿ. ಆಮೇಲೆ ನೀವು ಅದನ್ನ ಮಾಡ್ಕೊಳ್ಳಿ ಅಂತ. ಸುಮಾರು ಕಸ ಡೈಲಿ ನಮ್ಮ ಪಂಚಾಯತಿ ಗಾಡಿಗಳು ಓಡಾಡ್ತಾನೆ ಇದೆ. ಎಲ್ಲಿ ನೋಡಿದ್ರು ಕಸ ತೆಗಿತಾನೆ ಇದ್ದಾರೆ. ಪ್ಲಸ್ ನಮಗೆ ಸಕ್ಕಿಂಗ್ ಮಿಷಿನ್ ಒಂದು ತಗೊಂಬಂದಿದ್ದೀವಿ. CO madam, ನಮ್ ಸಕ್ಕಿಂಗ್ ಮಿಷಿನ್ ಈ ಭಾಗದಲ್ಲಿ ಎಲ್ಲೂ ಇಲ್ಲ. ಅದರಿಂದ ನಮ್ DK ದೊಡ್ಡ ಪಂಚಾಯತಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು MLA request ಮೇಲೆ MLA CO madam ಮಾತನಾಡಿ ಒಂದು ಮಿಷನ್ ಕೊಟ್ಟಿದ್ದಾರೆ, ಸಕ್ಕಿಂಗ್ ಮಿಷನ್ ಕೊಟ್ಟಿದ್ದಾರೆ, ಅದು ಬಂದಿದೆ.
ಸರ್, ಇವಾಗ DK ಹಳ್ಳಿ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಸಾರ್ವಜನಿಕರಿಗೆ ಏನ್ ಹೇಳೋದಂದ್ರೆ, ಎಲ್ರಿಗೂ ನಾವೇನಂದ್ರೆ ಅವ್ರ ಪರವಾಗಿ, ಜನಗಳ ಪರವಾಗಿ ನಾವಿರೋದು, ಅವ್ರಿಗೋಸ್ಕರ ನಾವಿರೋದು. ಅವ್ರು ಏನ್ ಕೇಳ್ತಾರೋ, ಅವ್ರಿಗೆ ಏನ್ ಕಷ್ಟ ಸುಖಗಳಿದೆ ಅದು ಸ್ಪಂದಿಸ್ಕೊಂಡು ನಾನು ತಯಾರಾಗಿದ್ದೀನಿ.
ಅಲ್ಲ, ಅವ್ರಿಗೇನು ಏನು ಏನು ಹೇಳಲಿಕ್ಕೆ ಬಯಸ್ತೀರಾ ಸ್ವಚ್ಛತೆ ಬಗ್ಗೆ?
ಸ್ವಚ್ಛತೆ ಬಗ್ಗೆ, ಸ್ವಚ್ಛತೆ ಅವರವರು ನೋಡ್ಕೊಂಡ್ರೆ ಆ ಸ್ವಚ್ಛತೆ ನಾವು ಈ ಕಸ ತೆಗೆಯೋದು ಕಡಿಮೆ ಆಗುತ್ತೆ. ಅವ್ರವ್ರು ಇಂಡಿವಿಜುವಲ್ ಪರ್ಸನ್ಸ್ ಅದನ್ನ ಅವ್ರವರು ಎಲ್ಲ ಅವ್ರವ್ರ ಪರವಾಗಿ ಮಾಡ್ಕೊಂಡ್ರೆ ಸ್ವಚ್ಛತೆ ಕಡಿಮೆ ಆಗುತ್ತೆ. ನಾವು ಅದಕ್ಕೆ ಸಪೋರ್ಟ್ ಮಾಡಕ್ ರೆಡಿ ಇರ್ತೀವಿ.
ಗ್ರಾಮದಿಂದ ಬೆಮೆಲ್ ನಗರ್ ಆಲ್ದಮರ ಸ್ಟ್ಯಾಂಡ್, ಆಟೋ ಸ್ಟ್ಯಾಂಡ್, DK ಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ್ದರಿಂದ ಅವರು ನಮಗೆ ತುಂಬ ಪ್ರಾಬ್ಲಮ್ ಇತ್ತು. ಇಲ್ಲಿ ಮಳೆ ಬಂದರೆ ಆಟೋ ಚಕ್ರ ಹೋಗೋಕ್ಕೆ ತುಂಬ ಕಷ್ಟವಾಗಿತ್ತು. ಅವ್ರು ರಿಕ್ವೆಸ್ಟ್ ಮಾಡೋದ್ರಿಂದ ಅವರು ಟೈಲ್ಸ್ ಅದೆಲ್ಲ ನಮಗೆ ಹಾಕಿಕೊಟ್ಟಿದ್ದಾರೆ, ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಅನುಕೂಲ ಮಾಡಿದ್ದಾರೆ.
ಅದರಿಂದ ಅವ್ರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಆಟೋ ಸ್ಟ್ಯಾಂಡ್ ಪರವಾಗಿ ಎಲ್ಲ ತ್ರಿಚಕ್ರ ಚಾಲಕರ ಸಂಘದಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮ್ಮ ಸುರೇಶ್ ಕುಮಾರ್ ಅವರು ನಮಗೆ ತುಂಬಾ ಅನುಕೂಲಗಳು ಮಾಡ್ತಾ ಇದ್ದಾರೆ. ಇನ್ನೂ ಮಾಡಬೇಕು ಅಂತ ನಾವು ಆಟೋ ಸ್ಟ್ಯಾಂಡ್ ಅವರು, ಆಲ್ದ ಮರ ಆಟೋ ಸ್ಟ್ಯಾಂಡು ಎಲ್ಲರೂ ಸೇರಿ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಈ
ఇప్పుడు ఇవన్నీ పక్క ఇడిచింటాడు జాగా, ఇడిచింటాడు. లేదంటే దీన్ని ఈ దారిలోనే పోయి ఆడాడని కలపాలి.
వేరే వాళ్ళ వాళ్ళ అడ్జస్ట్ చేసుకుంటానే పోవాలి. ఇప్పుడు ఉండే వాళ్ళు వాళ్ళు వీడు ఇచ్చినారు, వాళ్ళు మేము ఆడిస్తాము.
ఇప్పుడు జయరాం ఇచ్చిండు సార్. ఈ తనక ఇంటి వెనకాల దాకా ఇచ్చిండు జయరాం. ఇట్లా వచ్చి ఆ ఇంటి వెనకాల దాకా ఇచ్చిండు జయరాం.
అవునా? ఇప్పుడు ఈ ఇంటి వాళ్ళు ఈడ అడ్జస్ట్ చేస్తారు, ఆ ఇంటి వాళ్ళు ఆడ చేస్తారు. యా జమీన్ ఉందో ఆడ చేసుకుని పోతే మీకు రోడ్ పక్కా అవుతుంది. అదే కావాలా ఈత నుంచి చేసుకురావాలంటే రోడ్ అంతా అయ్యేలా అవుతుందా? ఇప్పుడు కాదు, కేసులు అవి ఇవి అవుతాయి.
కేసులు కాదు, ముందు పాయ వేసి దీన్ని మాకు రోడ్డు వస్తుంది అని మేము
ఇప్పుడు నువ్వు ఇడి చెప్తా ఉన్నారు దాన్ని.
ఇది
అంతా ఇడిచేయగలం అంతా.
ఏం చేస్తా ప్రభు?
చెప్పాలా ఇప్పుడు?
అల్లే సర్వే ఉంది.
ಈ ಕಡೆಯಿಂದ ದಾರಿ ಇಲ್ಲಿಂದ ಫುಲ್ ಪ್ರಾಬ್ಲಮ್ ಇಲ್ಲ, ಆ ಕಡೆಯಿಂದ ಅಲ್ಲಿವರೆಗೂ ಪ್ರಾಬ್ಲಮ್ಮೇ ಇಲ್ಲ. ಅಲ್ಲೊಬ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ನಕ್ಷೆ ಎಲ್ಲಿದೆ ಅಲ್ಲಿ ಮಾಡ್ಕೊಳ್ಳಿ, ನಾವು ಬಿಡಕ್ಕಾಗಲ್ಲ ಅಂತ ಇದಾರೆ. ಅದರಿಂದ ಇಲ್ಲಿ ಇರೋ ರೈತರಿಗೆ ಎಲ್ರಿಗೂ 1.5 ವರ್ಷದಿಂದ ತೊಂದರೆ ಆಗ್ತಿದೆ. ಅದಕ್ಕೋಸ್ಕರ ಅಲ್ಲಿ ಮಾತ್ರ ನಮ್ಗೆ ಕ್ಲಿಯರ್ ಮಾಡ್ಕೊಟ್ರೆ ಸಾಕು ನಮ್ಗೆ. ಇದೆಲ್ಲ ಕರೆಕ್ಟ್ ಆಗಿದೆ ದಾರಿ.
ಸರ್, ಎಲ್ಲಿಂದ ಎಲ್ಲಿಗೆ ಹೋಗೋ ದಾರಿ ಸರ್ ಇದು?
ಇದು ಆ ಬ್ಯಾಟ್ರಿನಲ್ಲಿ ಕನೆಕ್ಟ್ ಆಗುತ್ತೆ.
ಬಂಗಾರದ ಗಣಿ ರಸ್ತೆ ಇದು.
ಬ್ಯಾಟ್ರಿನಲ್ಲಿ ಮಕ್ಕಳೆಲ್ಲ ಈ ಕಡೆ ಆ ಕಡೆಯಿಂದಾನೇ ನಡ್ಕೊಂಡು ಬರ್ತಾರೆ ಸ್ಕೂಲ್ಗೆ. ಅದರಿಂದ ತುಂಬಾ ತೊಂದರೆ ಆಗಿದೆ.
ಇವಾಗ ಇಲ್ಲಿಂದ ಪ್ರಾಬ್ಲಮ್ ಏನಿಲ್ಲ, ಅಲ್ಲಿ ಯಾರು ಪ್ರಾಬ್ಲಮ್ಮು?
ಆ ಕಡೆ ಅವರು ಲೋಕೇಶ್ ಅಂತ ಅವರು ಮುಚ್ಚಾಕಿದ್ದಾರೆ, ಎಲ್ಲಿದೆ ಅಲ್ಲಿ ಮಾಡ್ಕೊಳ್ಳಿ ಅಂತ ಅವ್ರು ಮುಚ್ಚಾಕಿದ್ದಾರೆ. ಅದರಿಂದ ತೊಂದರೆಗಳು.
ಅದೇ ಸರ್, ಇವಾಗ ಲೋಕೇಶ್ ಹೇಳ್ತಾ ಇರೋದು ಏನು ಅಂದ್ರೆ, ಇಲ್ಲಿಂದ ಮಾಡ್ಕೊಂಡು ಬರ್ಲಿ, ಅಲ್ಲಿ ನಾನು ಬಿಡ್ತೀನಿ ಅಂತ ಹೇಳ್ತಾ ಇರೋದು. ಯಾರು? ಲೋಕೇಶ್ ಅಂತ. ಅವ್ರೇನು ಹೇಳ್ತಾರೆ, ನಾನು 8 ಅಡಿ ಬಿಡ್ತೀನಿ, ಆ ಕಡೆ ಇರೋರು 3 ಅಡಿ ಬಿಟ್ಟರೆ ನಾನು ಬಿಡ್ತೀನಿ ಅಂತ ತಾನೇ.
ಅಲ್ಲ, ಎಲ್ಲಾರನ್ನು ಯಾರು ಕೇಳ್ಬೇಕು ಹೋಗಿ? ನಾವು ಎಷ್ಟು ಜನ ಅಷ್ಟು ಜನ ನಾವು ಕೇಳ್ಕೊಳಕ್ಕಾಗುತ್ತಾ? ಕೇಳ್ಕೊಂಡು 1.5 ವರ್ಷದಿಂದ ನಾವು ಕೇಳ್ತಾನೆ ಇದೀವಲ್ಲ, ಯಾರು ಬಿಡ್ತಾ ಇಲ್ಲಲ್ಲ. ನೀವ್ ಹೆಂಗಾದ್ರೂ ಸಹ ನಾವು ಮುಂದೆ ಇದ್ದೀವಿ, ನೀವು ಹಿಂದೆ ಇದ್ದೀರ ಅನ್ನೋ ಮಾತು.
ಅದೇ ಲೋಕೇಶ್ ನಾವು ಲೋಕೇಶ್
ನಾವೇನ್ ಮಾಡ್ಬೇಕು ಹಿಂದೆ ಇರೋರು?
ఈత నుంచి క్రాస్ ఇట్లుంది అంటే మన చేను దగ్గర ప్రాబ్లం వచ్చింది. ఇది ఇదంతా రోడ్ పోవచ్చు, మనకి అక్కర్లేదు. ఇది రోడ్ పోవచ్చు.
ఇది రోడ్ నాకు అసలు లేదు, ఇది ఊరికే
ఈత నుంచి
ఓకే, అది ఉంది. అప్పుడు ఇది లేదు, అప్పుడు ఇది క్లోజ్ అవుతుంది.
దాని బదులు ఇది ఉంది అనుకో, రోడ్ ఉంది, ఒకటి తొందర చేసేది వద్దు మనకి.
ಇರೋ ರಸ್ತೆನ ಆಲ್ಟ್ರೇಷನ್ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿ ಒಂದ್ ಜಾಗದಲ್ಲಿ ನಮ್ಗೆ ಆಲ್ಟ್ರೇಷನ್ ಮಾಡಿ ಕೊಟ್ರೆ ಪ್ರಾಬ್ಲಮ್ ಇರಲ್ಲ.
ఇప్పుడు ఆడు నువ్వు ఎట్లా ఆల్టరేషన్ చేయాలి? ఎవరు
ಎಲ್ಲ ಆಲ್ಟ್ರೇಷನ್ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ದಾರಿ ಇದೆ, ಪ್ರಾಬ್ಲಮ್ ಯಾರ್ದು ಇಲ್ಲ ಇಲ್ಲಿ.
ఆడ వేరే వాళ్ళు ఇడి అని నీకు ఉంటుంది కదా, కానీ వాళ్ళు అట్లా చేయండి, అట్లా చేసుకొని పోతే ఒకరికొకరు అడ్జస్ట్ అవుతున్నారు అంతే.
ಇವಾಗ ಇವ್ರು ಏನ್ ಮಾಡಿದಾರೆ ಅಂದ್ರೆ, ಅವ್ರು ಅದ್ರ ಬದಲು ಇದು ಆಲ್ಟ್ರೇಷನ್ ಅವ್ರು ನಾವೇನೋ ಮಾತಾಡಕ್ಕಾಗುತ್ತಾ?
ಆಯಾ ఈడేం ತೊಂದ್ರೆ లేదు.
ಓಡಾಡ್ತಾ ಇದಾರೆ, ಇದು ಇದೆ. ಇವಾಗ ಇಲ್ಲಿಂದ ಅಲ್ಲಿವರೆಗೂ ರೋಡ್ ಇದೆ.
ఇప్పుడు నీకు ఆడేమి నీకు ఆల్టరేషన్ ఆడు
ఇప్పుడు నేను ఇచ్చిన దాంట్లోనే పోతా ఉండేది జనాలు, ఇంకెవరు ఇచ్చిన దాంట్లో పోతా
ఆడ
అవును సార్.
మాదే అది.
నువ్వు వచ్చిండు
వచ్చింది, మొదలు వచ్చింది కదా, ఫస్ట్ కదా వచ్చినప్పుడు.
ఇప్పుడు కళ్ళలో పోతుంది మాదే రాయి.
అడిగేది ఏమంటే లోకేష్ ఆపోజిట్.
విడుచుకోవడం ఉంది. వీళ్ళు అడిగేది మాకు బండిపోయాక ఎరువు పడిపోయాక మాకు దావ పర్మనెంట్గా కావాలా అని వీళ్ళు అడిగేది. దానికి ఏం చేస్తారు వ్యవస్థ? ఇప్పుడు వైన్ జమీన్లోనే పోవాలి అదే. ఇప్పుడు వీళ్ళు నాగరాజు ఏమాయంటే నాగరాజుని అడిగిరి నువ్వు 2 అడిగిరి నేను ఇది 8 అడిగి ఇస్తాను వీణ ఆపోజ్ చెప్పా. వీణేం చెప్పేది, నా సొంతం జాగా నేను ఇడిచే రెడీ లేదు, నీ జమీన్లో క్రాస్ పోతుంది కదా నువ్వు ఇడిచి అని వీణ్ చెప్పేది. అట్లా వేయదు అని వాయిన ఇట్లా పీకులు ఆడుకొని ఉండే వాళ్ళకి సమస్య తొందర అవుతా ఉంది.
ఏం అదే సెంటర్లో పోతుంది, దాని బదులు ఇడి ఇడి అని కదా.
ఆ పక్క ఇప్పుడు ఇది అని వీణ్ చెప్పేది.
అవంతా ఆపద అయిందే తానే ఆపదు ఆపద అయిందే.
ఇట్లా పీకులు ఇంతే చిన్న సమస్య ఇది అంతే.
ఆపొద్దు నన్ను అడిగిందే, నేను 7 అడిలు ఏమో ఇస్తాను, పక్కన 3 అడిలు తీసుకున్నాను నేను చెప్తే 7 అడిలు నేను ఇస్తాను, పక్కన 3 అడిలు తీసుకున్నాను అని.
ఇప్పుడు చెప్పింది.
దానికి అదే అట్లట్లే స్థలంలో అట్లే అంతలోనే ఉందంతే. ఒకటిన్నర సంవత్సరం అయిపోయా.
ఇప్పుడు ఏమి చెప్పు మీదే తనే ఆడ
కానూను బద్దంగా అడిగినా ఉండేది.
ఏమో బాగా చేసుకోండి. ఓకే సార్.
కాదు, ఇందరికి ప్రాబ్లం లేకుండా ఊర్లో బాగుంటుంది అనేది
ఒకరికొకరు అడ్జస్ట్ చేసుకొని
చేసుకుని ఊరు బాగుంటుంది, గలాట్లు పెట్టుకుని వద్దండి, నెమ్మదిగా
అంతే.
చేసుకుంటారు.
ఉండండి.
కాదు ఇదంతా అయ్యే పని కాదు, ఏండ్లు కాదు, మనం చచ్చే వరకు అయ్యేలే.
అనేకొచ్చి ఉన్నా అనేకొచ్చి
ఒక్కొక్కరు అడ్జస్ట్ చేసుకొని పోతే అవుతుంది.
మీరే తీర్మానం చేయండి సార్. నేను కాదు, మీ అనుకూలానికి మీరు
ప్రొసీజర్ ప్రకారం చేసుకుంటాము అంటే సరే చేసుకుంటాం.
నువ్వు చెప్తే ఈ తరి చేసుకోరా అంతే.
అంతే అంతే. ఇప్పుడు కూడా అంతే.
అది అయ్యేలే, ఆ రోడ్ కూడా అయ్యలేదు
నేను సార్ నేను ఇప్పుడు కూడా ఏం చెప్తానంటే లే నేను ఇప్పుడు కూడా ఏం చెప్తానంటే మీరు కానూను ప్రకారం అనేది ఈ రోడ్ నుంచి అన్నారంటే ఆ రోడ్ నుంచి నా సైడ్ సెంటర్లో వస్తే ఎత్తుకోండి, నాది నో ప్రాబ్లం.
కాదు, నేను చెప్పేది
కానీ నా దాంట్లో వచ్చి సెంటర్లో చేయదండా, ఇక్కడి నుంచి అన్నారండా అక్కడి నుంచి అన్నారండా. నేను నా చేతిలో జేసీబీ కావాలంటే నేను పెట్టి కొట్టిస్తా.
అదే రెడ్డి కావాలంటే రెడీ.
సార్. వీళ్ళిద్దరిదే ఇప్పుడు ఆడ
సరే చూడు ఎట్లుందో, ట్రాక్టర్ వచ్చే వస్తుందా? అంతా వాదంతా చేనులోనే అయిపోయా.
చేస్తేనే ఇప్పుడు ఈడు ఓపెన్ అయితేనే మీదిద్దరిది
దావా ఆపోదు మాట్లాడింది ఏమే అన్నా, ఆపోదు మాట్లాడింది ఏమన్నా దావా ఒకటి ఆడిగా స్టార్ట్ చేయాల, లేదా ఆడిగా స్టార్ట్ చేయాల, స్టార్ట్ చేసి ఎండింగ్ చేయాల. ఆ జవాబుతో మీ మండలంలో ఎత్తుకోండి.
ఏమి
దావా మొత్తం టోటల్ ఫినిష్ అయిపోవాలి, దావేది అంతా అయిపోవాలన్నా బ్యాటరీ రోడ్ టచ్ అయిపోవాలా మొత్తం.
కదా ఈత వరకు అంతా అవుతుంది. అశోక్ ఇంటి దగ్గరకు అంత కాదు, ఆత నుంచి ఈత వరకు అవుతుంది. ఏం ప్రభు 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 ఏడా కాదు, చేసేదంతా గ్యారంటీ.
ఈ టచ్ అయిపోయింటే పని అయిపోతుంది.
యాత నుంచి అశోక్ నెల ఇంటి దగ్గర నుంచి ఆ లాస్ట్ ఎండ్ వరకు చేస్తారు. ఈ పోతే కావాల్సింటే జేసీబీ ఏడుస్తారు కావాలంటే. మీరు రెడీగా ఉండాలి. ఈడు ఇచ్చేదానికి ఈడు ఎంత ఎంత అనేది మీరిద్దరిది ఈడు అడ్జస్ట్ చేసుకొని పోవాలి.
సో నా మొన్న నేను నీకు చెప్తుంది లాస్ట్ టైం అన్నా, వాళ్ళు 8 అడుగులు ఇస్తామని చెప్పారు, నేను 2 అడుగులు ఇస్తాను. సున్నా మా సర్వే నెంబర్ పోతుంది, నేను 2 అడుగులు ఇస్తాను. నా దాంట్లో ఏం ధర్మానికి ఏం లేదు జమీను, నేను 2 అడుగులు ఇస్తాను. నేను చెప్పినాను తానే, ఆ ప్రకారమే నేను 2 అడుగులు ఇస్తాను పోనా
2 అడిలు ఇస్తే కూడా 3 అడిలు పోతుంది. అయ్యా ఇడు సేపు ఇప్పుడు లొకేషన్ అడగండి సతీష్నా
అన్నా. 2 ఇప్పుడు.
ఒకటి అదే నేను కూడా చెప్తాను, నా దాంట్లో ధర్మానికి ఏం లేదు, అది వేరే కథ.
నువ్వు తీసినావని
ఉన్నాడు నేను చెప్పేది, నేను చిన్న ఎగ్జాంపుల్, నా దానికి ధర్మాన్ని, నా దాంట్లో ధర్మానికి ఏం లేదు, అది వేరే కథ. ధర్మానికి ఉంటే మీరు ఆటికి ఎత్తుకోండి, నేను వద్దని చెప్తాను.
అట్లేదు నో
లేదు సార్, ప్రొసీజర్ సార్, ప్రొసీజర్ నేను ఈ పొద్దు చెప్తా ఉండేది, ఆ పొద్దు చెప్తా ఉండేది సార్.
మనమే ధర్మానికి వద్దన్నా.
నెలగిరికి తొందర చేయాలని మనకు లేదు, నెలగిరికి
ఇప్పుడు మీరు చెప్పేది కరెక్ట్. ఇప్పుడు ఆపద
సార్ వాళ్ళు ఏం చేసేది,
తొందర
ఏం చెప్తా?
వాళ్ళు అడుగుతా ఉండేది ఏమి అంటే ధర్మానికి ఏమి లేదు, యాడుంటే ఆడు నాది ఎత్తుకుండా
లేదా. వాళ్ళు చెప్పేది ఏమంటే మీ దాంట్లో ధర్మం ఉంది, మీ దాంట్లో ధర్మం ఉంది అనేది. అది సెకండ్, అది నీకు రైట్స్ లేదు, నాకు రైట్స్ లేదు.
అది ఉండే దగ్గర ఎత్తుకోపోకుండా నువ్వు అంటావు వద్దు ఆడొద్దు ఈడు.
ప్రొసీజర్ వాళ్ళు చెప్పుకుని కాదు కదా సార్. దానికని కానూన్ ఉంది, దానికని ఒక కొలిసే వాళ్ళు ఉన్నారు, దానికని ఒక పేపర్ ఇచ్చేవాళ్ళు ఉన్నారు, వాళ్ళు వచ్చి ఎత్తుకొని అది నీకు చెప్పి.
ಸ್ವಚ್ಛತೆ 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 ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ. ಸ್ವಚ್ಛತೆ ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ. ಸ್ವಚ್ಛತೆ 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 ಸ್ವಚ್ಛತೆ. ಬಯಲು ಮಲ ವಿಸರ್ಜನೆ ಹತ್ತಾರು ಕಾಯಿಲೆಗಳ ಕಾರ್ಖಾನೆ. ಮನೆಗೊಂದು ಶೌಚಾಲಯ ಕಟ್ಟೋಣ, ಅನುದಿನ ತಪ್ಪದೆ ಬಳಸಿ. ನಮ್ಮ ಹೆತ್ತಮ್ಮ ಕಂದಮ್ಮಗಳ ಮರ್ಯಾದೆ ಕಾಪಾಡೋಣ. ಬನ್ನಿ ಗೆಳೆಯರೇ, ಶೌಚಾಲಯ ನಮ್ಮ ಕ್ಷೇಮಾಲಯ ಎಂದು ಸಾರೋಣ. ಸ್ವಚ್ಛತೆ ಸ್ವಚ್ಛತೆ.
ಈ ದಿನ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನ. ಅವರ ಪುಣ್ಯ ಸ್ಮರಣೆಯ ನಿಮಿತ್ತ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ನಗರಸಭೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಕಿಂಗ್ ಜಾರ್ಜ್ ಹಾಲ್ನ ಪಕ್ಕದಲ್ಲಿರುವಂಥ ಒಂದು ಸಾರ್ವಜನಿಕ ಉದ್ಯಾನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಮಹಿಳೆಯರೇ, ಯಾಕಂದರೆ ಒಬ್ಬೊಬ್ಬರ ಹೆಸರು ತಗೊಳ್ಳೋಕೆ ಭಾಳ ಟೈಮ್ ಹೋಗುತ್ತೆ. ಅದಕ್ಕೆ ನಾನು ಎಲ್ಲರನ್ನ ಏಕಕಾಲಕ್ಕೆ ಸಂಬೋಧಿಸುತ್ತಾ ಹಾಗೂ ಇಲ್ಲಿ ಭಾಗವಹಿಸಿರುವಂಥ NCC ವಿದ್ಯಾರ್ಥಿ ವಿದ್ಯಾರ್ಥಿನಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಸ್ವಚ್ಛತೆ ಅನ್ನೋದು ನಮ್ಮ ದೇಶದಲ್ಲಿ ಮರೀಚಿಕೆ ಆಗಿದೆ. ಅಥವಾ ಯಾವುದೋ ಒಂದು ದಿನ ಸ್ವಚ್ಛತೆ ಕಾರ್ಯಕ್ರಮ ಕೇವಲ ಅದೊಂದು ಡಾಂಬಿಕ ರೀತಿಯಲ್ಲಿ ಒಂದು ಫೋಟೋ ಸೆಷನ್ಗೆ ಅಥವಾ ಒಂದು ಒಂದು ಮಾಧ್ಯಮದಲ್ಲಿ ತನ್ನ ಹೆಸರು ಬರಬೇಕು ಅನ್ನೋಕ್ಕೋಸ್ಕರ ಒಂದು ಆ ಥರ ಆಗಿದೆ, ಒಂದು ಡಾಂಬಿಕ ರೀತಿಯಲ್ಲಿ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಅದು ಕೇವಲ ಒಂದು ದಿನಕ್ಕೆ ಮಾಡಿದರೆ ಸಾಲದು. ಅದರ ಬಗ್ಗೆ ಪ್ರತಿಯೊಬ್ಬರಲ್ಲೂ ಕೂಡ ಮೊದಲು ಸ್ವಚ್ಛತೆ ಬಗ್ಗೆ ಜಾಗೃತಿ ಬೇಕಾಗಿದೆ. ಯಾಕಂದರೆ ನಾವು ಕಳೆದ ಬಾರಿಯೂ ಕೂಡ ಇಲ್ಲಿ ಬಂದು ಸ್ವಚ್ಛ ಮಾಡಿದ್ವಿ. ಸ್ವಚ್ಛ ಮಾಡಿದಾಗ ಅಲ್ಪ ಸ್ವಲ್ಪ ಹೆಚ್ಚು ಮಟ್ಟಿಗೆ ಗಾರ್ಡನ್ ಸ್ವಚ್ಛ ಆಗಿತ್ತು. ಆದರೆ ಇವತ್ತು ನೋಡಿದಾಗ ಮತ್ತೆ ಅದೇ ಸ್ಥಿತಿ ಇದೆ.
ಇಲ್ಲಿ ಯಾವ ಪ್ರಾಣಿಗಳು ಬಂದು ಗಾರ್ಡನ್ದಲ್ಲಿ ಬಂದು ಯಾವುದೋ ಪ್ಲಾಸ್ಟಿಕ್ಗಳನ್ನಾಗಲಿ ಅಥವಾ ಲಿಕ್ಕರ್ ಪೌಚಸ್ಗಳನ್ನ ಯಾವ ಪ್ರಾಣಿಗಳು ಎಸೆಯೋದಲ್ಲ, ಎಲ್ಲ ಮಾಡೋದು ಮನುಷ್ಯರೇ. ಪ್ಲಾಸ್ಟಿಕ್ಕನ್ನು ಸೃಷ್ಟಿ ಮಾಡಿದ್ದು ಒಂದು ಜಗತ್ತಿಗೆ ಒಂದು ದೊಡ್ಡ ಮಾರಕವಾದಂಥ ವಸ್ತು ಅಂದರೆ ಪ್ಲಾಸ್ಟಿಕ್. ಒಂದು ಈ ಆಟೋಮ್ ಬಾಂಬು, ಹೈಡ್ರೋಜನ್ ಬಾಂಬುಗಳಿಗಿಂತ ವಿಷಕಾರಿಯಾದದ್ದು ಮುಂದೆ ಈ ಪರಿಸರಕ್ಕೆ, ಪ್ರಾಣಿಗಳಿಗೆ, ಜೀವ ಸಂಕುಲಕ್ಕೆ ಎಲ್ಲದಕ್ಕೂ ಕೂಡ ಒಂದು ದೊಡ್ಡ ಒಂದು ಅಪಘಾತ, ಇದನ್ನು ಅಂದರೆ ಆಘಾತಕಾರಿ ವಸ್ತು ಅಂದರೆ ನಾವು ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಪ್ಲಾಸ್ಟಿಕ್ಕನ್ನು ನಾವು ನಿತ್ಯ ಬಳಸ್ತಾ ಇದ್ದೀವಿ. ಬಳಸ್ತಾ ಇದ್ರೂ ಪರವಾಗಿಲ್ಲ, ಆದರೆ ಅದನ್ನು ಸರಿಯಾಗಿ ವಿಲೇವಾರಿ ಮಾಡದೆ ಎಲ್ಲಿ ಬೇಕಂದಲ್ಲಿ ಬಿಸಾಕಿ, ಅದು ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ, ರಸ್ತೆ ಬದಿಯಲ್ಲಿ ಯಾವುದೋ ಒಂದು ಖಾಲಿ ಸೈಟ್ ಇದ್ಬಿಟ್ರೆ ಅಂತೂ ಇನ್ನೂ ಅವರಿಗೆ ಅಕ್ಕಪಕ್ಕದವರಿಗೆ ಭಾರಿ ಒಂದು ಸಲೀಸಾದ ಕೆಲಸ. ಅಟ್ಲೀಸ್ಟು ಮುನ್ಸಿಪಾಲ್ಟಿ ವಾಹನ ಬಂದಾಗ ಅದನ್ನ ಇಟ್ಕೊಂಡು ಆ ಸಂದರ್ಭದಲ್ಲಿ ಹಾಕಿಬಿಟ್ರೆ ಎಷ್ಟೋ ಕಸ ಕಡಿಮೆ ಆಗುತ್ತೆ. ಅಷ್ಟೆಲ್ಲ ಮುನ್ಸಿಪಾಲ್ಟಿ ಅವ್ರು ಇದು ಮಾಡ್ತಿದ್ರು ಕೂಡ ಈ ಸಾರ್ವಜನಿಕ ಸ್ಥಳ, ವಿಶೇಷವಾಗಿ ಪಾರ್ಕ್ಗಳು, ರಸ್ತೆಗಳು, ಮುಂದೆ ಸಾರ್ವಜನಿಕ ಕಟ್ಟಡಗಳಲ್ಲಿ ಬಹಳ ಒಂದು ಅಶಿಸ್ತದಂಥ ಒಂದು ವಾತಾವರಣವನ್ನು ನಾವು ನೋಡ್ತಾ ಇದ್ವಿ. ಇಲ್ಲೇ ನಾವು ಈಗ ನಾವು ನೋಡಿದ್ದಂದ್ರೆ ಹೆಚ್ಚು ಇಲ್ಲಿ ವಸ್ತುಗಳು ನೋಡಿದ್ದಂದ್ರೆ ಟೆಟ್ರಾ ಪ್ಯಾಕ್ಗಳು. ಟೆಟ್ರಾ ಪ್ಯಾಕ್ ಅಂದ್ರೆ ನೀರಿಂದಲ್ಲ, ಲಿಕ್ಕರ್ ಟೆಟ್ರಾ ಪ್ಯಾಕ್ಗಳು, ಮುಂದೆ ಬೀರ್ ಬಾಟಲ್ಗಳು, ಅದು ಕುಡ್ದಿದ್ದಷ್ಟೇ ಅಲ್ಲದೆ ಒಡೆದು ಗಾಜುಗಳನ್ನು ಅಲ್ಲಿ ಇಲ್ಲೆಲ್ಲ ಬಿಸಾಕಿ ಹೋಗಿದ್ದಾರೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಾ ಇರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ಬಂದು ಆಟ ಆಡಿಸುವಾಗ ಆ ಮಕ್ಕಳಿಗೆ ಕಾಲಿಗೆ ಚುಚ್ಚಿಬಿಟ್ರೆ ಅದು ಒಂದು ಎಂಥ ಅನಾಹುತ ಆಗುತ್ತೆ ಅನ್ನೋದನ್ನ ನಾವು ಕಲ್ಪಿಸ್ಕೊಳ್ಳೋಕೆ ಆಗಲ್ಲ. ಆದ್ರೆ ಅದಷ್ಟೇ ಅಲ್ಲದೆ ಕೆಲವೊಂದು ಗುಟ್ಕಾ ಪ್ಯಾಕೆಟ್ಗಳಾಯ್ತು, ಮುಂದೆ ಇನ್ನು ಕೆಲವೊಂದು ಪ್ಲಾಸ್ಟಿಕ್ ನೀರಿನ ಪ್ಯಾಕೆಟ್ಗಳು, ನೀರಿನ ಬಾಟಲ್ಗಳು, ಮುಂದೆ ಬರ್ತ್ಡೇ ಮಾಡಿದಂಥ ವಸ್ತುಗಳು, ಸಾಕಷ್ಟು ಇಂಥ ಗಲೀಜುಗಳನ್ನ ಈ ಸಾರ್ವಜನಿಕರೇ ಮಾಡೋದು. ಅಟ್ಲೀಸ್ಟ್ ಅವತ್ತೇನೋ ಒಂದು ಬಳಕೆ ಮಾಡಿದ್ದನ್ನ ವಾಪಸ್ಸು ಯಾವುದೋ ಒಂದು ಇದ್ರಲ್ಲಿ ಹಾಕೊಂಡು ಹೋಗಿ ಒಂದ್ ಕಡೆ ಒಂದು ಹಾಕಿ ಹೋಗ್ಬಿಟ್ರೆ ಸ್ವಚ್ಛ ಉಳುತ್ತೆ. ಇದ್ರ ಬಗ್ಗೆ ಒಂದು ತಿಳುವಳಿಕೆ ಇಲ್ಲ ಅಂತ ನಾವು ಹೇಳಕ್ಕಾಗಲ್ಲ, ತಿಳುವಳಿಕೆ ಇದೆ. ಏನ್ ಬಿಡ್ರಿ ನನ್ನ ಕೆಲಸ ಎಲ್ಲ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ, ನಾನೇನು ಬರೋದು ಎಂಜಾಯ್ ಮಾಡೋದು ಹೋಗೋದು ಅಂತ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಇದು ಸಾರ್ವಜನಿಕ ಆಸ್ತಿ, ಇದನ್ನೆಲ್ಲ ರಕ್ಷಣೆ ಮಾಡ್ಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ನಾವು ಇದಷ್ಟೇ ಅಲ್ಲದೆ ಇದೊಂದು ಏನೋ ಒಂದು ಇವತ್ತಿನ ಒಂದು ಪಾರ್ಕ್ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ. ಇನ್ನೂ ಸಾಕಷ್ಟು ನಮ್ಮ ನದಿಯ ಮೂಲಗಳಾದಂಥ ಬೆಟ್ಟ ಗುಡ್ಡಗಳಲ್ಲಿಯೂ ಕೂಡ ಪ್ಲಾಸ್ಟಿಕ್ಗಳನ್ನು ತುಂಬಿದೆ. ನದಿಯ ಮೂಲಗಳೆಲ್ಲ ಕೆಟ್ಟೋಗಿವೆ. ಅಲ್ಲಿ ನಾನು ಎಷ್ಟೋ ಕಡೆ ಒಂದು ಸಾರಿ ಕೃಷ್ಣಾ ನದಿಗೆ ಹೋಗಿದ್ದೆ. ಅಲ್ಲಿ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಒಂದು ಚಡಚಣ ಗ್ರಾಮದಲ್ಲಿ ಪಕ್ಕದಲ್ಲಿ ಕೃಷ್ಣಾ ನದಿ ಹರಿದಿದೆ. ಅಲ್ಲಿ ನದಿ ಬತ್ತಿ ಹೋಗಿತ್ತು ಬೇಸಿಗೆ ಕಾಲಕ್ಕೆ. ಅಲ್ಲಿ ನೋಡಿದ್ರೆ ಇಡೀ ನದಿಯೆಲ್ಲ ಪ್ಲಾಸ್ಟಿಕ್ ತುಂಬ್ಕೊಂಡ್ಬಿಟ್ಟಿತ್ತು. ಇನ್ನು ಕೆಲವೊಂದು ಹಳ್ಳಿಗಳಿಗೆ ನಾನು ನೋಡಿದ್ದು, ಈ ಊರಿನ ಮೋರಿಯನ್ನ ಏನ್ ಮಾಡಿದಾರೆ ಅಂದ್ರೆ ಹಳ್ಳಕ್ಕೆ ಕೊಟ್ಟು ಬಿಟ್ಟಿದ್ದಾರೆ. ಆ ಊರ್ದ ಮೋರಿ ನೀರೆಲ್ಲ ಹೋಗಿ ಹಳ್ಳಕ್ಕೆ ಸೇರ್ಕೊಂಡು ಹಳ್ಳದಿಂದ ನದಿಗೆ ಹೋಗಿಬಿಟ್ಟು ಅಲ್ಲಿ ಸ್ವಚ್ಛವಾದಂಥ ನೀರು ಕಲುಷಿತವಾಗಿ ಅಲ್ಲಿ ಇರುವಂತ ಒಂದು ಜಲ ಸಂಕುಲಕ್ಕೆ ಒಂದು ಅಪಾಯಕಾರಿಯಾಗಿ ಆದಂತ ಸಾಕಷ್ಟು ಉದಾಹರಣೆಗಳನ್ನು ನಾನು ನೋಡಿದ್ದೀನಿ. ಎಲ್ಲ ಕಡೆಗೂ ಅಷ್ಟೇ, ನದಿಗೆ ಕೆರೆಗೆ ಎಲ್ಲದಕ್ಕೂ ಕೂಡ ಕನೆಕ್ಷನ್ ಅಂದ್ರೆ ಒಂದು ನಗರದ ಮೋರಿಗಳು. ಈ ರೀತಿ ಒಂದು ಒಂದು ವಾತಾವರಣ ನಮ್ಮ ದೇಶದಲ್ಲಿದೆ. ಇದೇ ವಾತಾವರಣ ಬೇರೆ ಇದೇ ತರ ಒಂದು ಕಸವನ್ನ ಬೇರೆ ದೇಶದಲ್ಲಿ ಹಾಕಿದ್ರೆ ಸ್ಥಳದಲ್ಲಿ ಸ್ಪಾಟ್ ಅಲ್ಲೇ ದಂಡ ಹಾಕುವಂತ ಒಂದು ಒಂದು ಕಾನೂನು, ಕಠಿಣ ಕಾನೂನುಗಳು, ಇಲ್ಲದಿದ್ರೆ ಜೈಲು ಶಿಕ್ಷೆ ವಿಧಿಸುವಂತ ಒಂದು ಕಾನೂನುಗಳು ಆಗಿದೆ. ಆ ರೀತಿ ಕಾನೂನುಗಳು ಬರಬೇಕು. ನನಗನ್ನಿಸಿದ ಮಟ್ಟಿಗೆ ಇದು ಕೇವಲ ಒಂದು ದಿನದ ಕಾರ್ಯಕ್ರಮ ಆಗಿದೆ. ವೀಕ್ಲಿ ಒನ್ಸು, ವಾರದಲ್ಲಿ ಒಂದ್ಸಲ ಆದರೂ ಈ ಸಾರ್ವಜನಿಕರು, ವಿದ್ಯಾರ್ಥಿಗಳಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸೋದು ಬಹಳ ಅವಶ್ಯಕತೆ ಇದೆ. ನಾನೀಗ ವಿದ್ಯಾರ್ಥಿಗಳು ನೋಡ್ತಾ ಇದ್ದೆ, ಇನ್ನೂ ಅವರು ಬಹಳ ಚುರುಕಾಗಬೇಕು. ಮುಂದೆ ಅವರಲ್ಲಿ ಮುಂದಿನ ಪ್ರಜೆಗಳು, ಅವರು ನಮ್ಮ ದೇಶದ ಮುಂದಿನ ಪ್ರಜೆಗಳು, ಅವರಲ್ಲಿ ಒಂದು ಹೆಚ್ಚು ಪ್ರಜ್ಞೆ ಬರಬೇಕು. ಅದಕ್ಕೆ ನಾನು ಇಲ್ಲಿ ಸೇರಿದಂಥ ಮಾನ್ಯ ಪ್ರಾಂಶುಪಾಲರಿಗೆ ಮತ್ತು NCC cadet ಅಧಿಕಾರಿ ಅವರಿಗೆ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಇದನ್ನು ಕೇವಲ ಒಂದಿನ ಮಾಡದೆ ನಾವು ಬರ್ದಿದ್ರು ಪರವಾಗಿಲ್ಲ, ಮತ್ತೆ ಬೇರೆ ಯಾರಾದರೂ ಆಫೀಸರ್ಸ್ಗಳನ್ನ ಕರ್ಕೊಂಡು ಒಂದು ವಾರಕ್ಕೆ ಒಂದು ಸಲ ಆದ್ರೂ ಯಾವುದೋ ಒಂದು ಊರಲ್ಲಿ ಒಂದು ಪಾರ್ಕ್ ಅಥವಾ ಒಂದು ಪಬ್ಲಿಕ್ ಸ್ಥಳವನ್ನು ಆಯ್ಕೆ ಮಾಡಿ ಸ್ವಚ್ಛತೆ. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ನಮಗೆ ಫಸ್ಟ್ಗೆ 9 ಗಂಟೆಗೆ ಸ್ಕೂಲ್ ಹೋಗ್ಬಿಟ್ರೆ 1 ಗಂಟೆ ಬರೀ ಕಸ ಆರಿಸೋದು ಸ್ಕೂಲ್ ವಾತಾವರಣದಲ್ಲಿ. ಅಂದ್ರೆ ಅಂತ ಒಂದು ಒಂದು ಶಿಕ್ಷಣ ನಮಗೆ ಸಿಕ್ತಿತ್ತು. ಮಧ್ಯದಲ್ಲಿ ಮತ್ತೆ 4 ಗಂಟೆಗೆ ಮತ್ತೆ ಕಸ ಆರಿಸೋದು ಅಥವಾ ಆಟ ಆಡೋದು ಇವೆಲ್ಲ ಇರ್ತಿತ್ತು. ಅಂದ್ರೆ ಬೆಳಿಗ್ಗೆ ಒಂದಿನ 1 ಗಂಟೆ ನಮ್ಗೆ ಕೆಲಸ ಅಂದ್ರೆ ಕಸ ಆರಿಸೋದು. ಆದ್ರೆ ಅದ್ರ ಏನಾಗ್ತಿತ್ತು ಅಂದ್ರೆ ನಮ್ಗೆ ಜಾಗೃತಿ ಮೂಡ್ತಿತ್ತು. ಇದು ನಂದು ಸ್ಕೂಲು, ನನ್ನ ಅದನ್ನ ನಾನು ಬೆಳೆಯುವಂತ ಒಂದು ವಾತಾವರಣ, ಇಲ್ಲಿ ನಾನು ಸ್ವಚ್ಛ ಇಟ್ಕೋಬೇಕಂತ ಒಂದು ಭಾವನೆ ಬರ್ತಿತ್ತು. ಅದೇ ರೀತಿ ಭಾವನೆಯನ್ನ ಪ್ರತಿಯೊಬ್ಬರು ಬೆಳೆಸ್ಕೋಬೇಕಾಗಿದೆ. ಕೇವಲ ಭಾವನೆಯನ್ನು ಬೆಳೆಸ್ಕೊಂಡ್ರೆ ಉಪಯೋಗ ಆಗಲ್ಲ. ನಾವು ಅದನ್ನ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ನಾವು ಸ್ವಚ್ಛತಾ ಅಭಿಯಾನ ಮಾಡಿದ್ರೆ ಸಾರ್ಥಕ ಆಗುತ್ತೆ. ವಿಶೇಷವಾಗಿ ನಾವು ಆದಷ್ಟು ಪ್ಲಾಸ್ಟಿಕ್ ಬಳಕೆಯನ್ನ ನಿಷೇಧಿಸಬೇಕಾಗಿದೆ. ಮುಂದೆ ಒಂದ್ ವೇಳೆ ಬಳಕೆ ಮಾಡಿದ್ರೆ ಅದನ್ನ ವ್ಯವಸ್ಥಿತ ರೀತಿಯಲ್ಲಿ ವಿಲೇವಾರಿ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಕೇವಲ ಇದು ಒಂದು ಸಾಂಕೇತಿಕವಾದ ಕಾರ್ಯಕ್ರಮ ಆಗಿದೆ. ನಾವು ಎಲ್ಲರೂ ಕೂಡ ಇದನ್ನ ಒಂದು ಹೆಚ್ಚು ಒಂದು ಗಂಭೀರವಾಗಿ ತೆಗೆದುಕೊಂಡು ಕನಿಷ್ಠ ಇಲ್ಲಾಂದ್ರೆ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಒಂದಾದ್ರೂ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಂತ ಹೇಳಿ ನಮ್ಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.